ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ MC Sudhakar ಅವರಿಗೆ ಕಸಬಾ ಹೋಬಳಿ ಎಲ್ಲ ನಾಗರಿಕರ ಪರವಾಗಿ, ಬಂಧು ಬಾಂಧವರ ಪರವಾಗಿ ಭಗವಂತ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೇನೆ ಈ ಒಂದು ಚುನಾವಣೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದಂತಹ ಗೌತಮ್ ರವರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅನೇಕ ಮುಖಂಡರು ಆಗಮಿಸಿದ್ದಾರೆ, ವೇದಿಕೆ ಮೇಲಿದ್ದಾರೆ.
ಅಂಗವಾಗಿ ಈ ಒಂದು ಸಭೆಗೆ ಕಸಬಾ ಹೋಬಳಿ ಎಲ್ಲ ಸಮಸ್ತ ಕಾಂಗ್ರೆಸ್ ಬಂಧುಗಳು ಆಗಮಿಸಿದ್ದಾರೆ. ಈ ಒಂದು ಸಭೆಗೆ ನಮ್ಮ ನೆಚ್ಚಿನ ನಾಯಕರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಅವರೇ ಸ್ವಲ್ಪ ಸವಿಸ್ತಾರವಾಗಿ ಕಾಂಗ್ರೆಸ್ ನಡೆದು ಬಂದ ದಾರಿಯನ್ನ ಈಗ ತಮಗೆ ತಿಳಿಸಿದ್ದಾರೆ. 60 ವರ್ಷಗಳ ಸಾಧನೆ ಏನು ಅಂತ ಎಲ್ರಿಗೂ ಗೊತ್ತು. ಇವತ್ತು ನಿಮಗೆ UPA ಎರಡು ಸರ್ಕಾರಗಳು ಬಂತು. ಮನಮೋಹನ್ ಸಿಂಗ್ ಸಾಹೇಬರ ನೇತೃತ್ವದಲ್ಲಿ ಎರಡು ಸರ್ಕಾರಗಳು ಬಂತು. ಬಹುಶಃ ದೇಶದ ಇತಿಹಾಸದಲ್ಲೇ ನಿಮ್ಗೆ ಗೊತ್ತು, ಇವತ್ತು ನಮ್ಮ ದೇಶ ಹಳ್ಳಿಗಾಡಿನ ದೇಶ, ರೈತರ ಪರ ಇರ್ತಕ್ಕಂಥ ದೇಶ. ಯಾವುದೇ ಸರ್ಕಾರ ಇದ್ರೂ ಕೂಡ ಆ ಸಂದರ್ಭದಲ್ಲಿ ಸುಮಾರು 72,500 ಕೋಟಿ ಇವತ್ತು ರೈತರಿಗೆ ಸಾಲವನ್ನ ಮಾಡ್ತು. ಅದೆಲ್ಲ ನಿಮ್ಗೆ ಮನವರಿಕೆ ಆಗಿರ್ಬೋದು. ಅದು ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲವನ್ನು ಮನ್ನಾ ಮಾಡ್ತು UPA government ಅಲ್ಲಿ. ಅದೇ ರೀತಿ ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ ಇವತ್ತು ನರೇಗಾ ಅಂತ ನೀವು ಕೆಲಸ ಮಾಡ್ತಿದ್ದೀರಾ. ಈ ಒಂದು ಪಕ್ಷದ ಯುವ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಈ ದೇಶದ ಬೇರೆ ಕಡೆ, ಬಿಹಾರ್ ಮತ್ತು ಅಂತ ಕಡೆ ಪ್ರವಾಸ ಹೋಗಿದ್ದಾಗ ಬಡ ಕಾರ್ಮಿಕರು ಆ ಒಂದು ಭಾಗವನ್ನು ಬಿಟ್ಟು ವಲಸೆ ಬಂದು ಇವತ್ತು ಜೀವನವನ್ನು ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಅದೇ ಗ್ರಾಮದಲ್ಲಿ ನೆಲೆಸಿ ಅವ್ರಿಗೆ ಊಟ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನರೇಗಾ ಅಂತ ಒಂದು ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ, ಇತಿಹಾಸದಲ್ಲಿ ಅಂತ ಕಾರ್ಯಕ್ರಮ ಯಾವ ಪಕ್ಷ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ನರೇಗಾದಿಂದ ಪ್ರತಿ ಹಳ್ಳಿಯಲ್ಲಿ ಕೂಡ ಇವತ್ತು ಕಾಂಕ್ರೀಟ್ ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಏನೇ ಒಂದು ಕಾರ್ಯಕ್ರಮ ಇವತ್ತು ಕೊಟ್ಟಿರೋದು ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತೆ. ಅದೇ ಕಾರ್ಯಕ್ರಮವನ್ನು ನರೇಗಾ ಅಂತ ಮನ್ರೇಗಾ ಅಂತ ಇದನ್ನ ಚೇಂಜ್ ಮಾಡಿದ್ರು ಅದನ್ನ ಬಿಜೆಪಿ ಸರ್ಕಾರ ಬಂದ್ಮೇಲೆ. ಮತ್ತೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಆಧಾರ್ ತಂದವರು ಯಾರು? ಈ ದೇಶಕ್ಕೆ ಆಧಾರ್ ತಂದಾಗ ಇದನ್ನ ನಗಪಾಟ್ಲು ಅಂತ ಇವತ್ತು ಕ್ವಶನ್. ಅದು ಏನೋ ಹಿಂದೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಇದೇ ಬಿಜೆಪಿ ಸರ್ಕಾರ ಆಧಾರನ್ನು ಒಪ್ಪಲಿಲ್ಲ. ಆದ್ರೆ ಆಧಾರ್ ಇವತ್ತು ಮ್ಯಾಂಡೇಟ್ ಆಗಿದೆ. ಇವತ್ತು ಆಧಾರ್ ಇಲ್ಲದೆ ಯಾವುದೇ ಕಾರ್ಯಕ್ರಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಜ್ಯದಲ್ಲೂ ಅಷ್ಟೇ, ಈಗ ಏನು 10 ತಿಂಗಳಿಂದ ಬಂದಿರತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಡ್ತೀವಿ ಇವತ್ತು. 5 ಗ್ಯಾರಂಟಿಗಳು ಇವತ್ತು ಪ್ರತಿ ಬಡ ಕುಟುಂಬಕ್ಕೆ ಎಷ್ಟು ಸೇರ್ತಿದೆ ಅಂತ ಪ್ರತಿ ಗ್ರಾಮದ ಹೆಣ್ಣು ಮಗು ಮತ್ತು ತಮ್ಮೆಲ್ಲರಿಗೂ ಗೊತ್ತು ಇವತ್ತು. ಇವತ್ತು ಅದೇ ರೀತಿ ನಾವೆಲ್ಲ ಇವತ್ತು ಈ ತಾಲೂಕಿನ ಇವತ್ತು ನಮ್ಮ ನಾಯಕರಾದ ಸುಧಾಕರ್ ಗೆಲ್ಲಿಸಬೇಕಾದ್ರೆ ನಿಮ್ಮೆಲ್ಲರ ಪರಿಶ್ರಮ ಮತ್ತು 30,000 ಓಟುಗಳ ಅಂತರದಲ್ಲಿ ಇವತ್ತು ನಾವು ಗೆಲ್ಲಿಸಿದ್ದೀವಿ. ಇವತ್ತು 6ನೇ ಗ್ಯಾರಂಟಿ ಈ ತಾಲೂಕು ಏನಾದರೂ ಇದ್ರೆ ಅದು ಸುಧಾಕರ್ ಅವ್ರ ಗ್ಯಾರಂಟಿ. ಗ್ಯಾರಂಟಿ ಅಂದ್ರೆ ಇಷ್ಟೇ, ಅಭಿವೃದ್ಧಿ ಗ್ಯಾರಂಟಿ. ಅಭಿವೃದ್ಧಿ ಗ್ಯಾರಂಟಿ ಕೊಡ್ತಾರೆ, ಮತ್ತೆ ಯಾವುದೇ ಭರವಸೆ ಕೊಡೋದಿಲ್ಲ. ನಾನಿತ ವೈಯಕ್ತಿಕವಾಗಿ ಕೆಲಸ ಮಾಡ್ತೀನಿ ಅಂತ ಹೇಳೋದಿಲ್ಲ. ಈ ತಾಲೂಕಿಗೆ ಬೇಕಾಗ್ತಕ್ಕಂಥ ಎಲ್ಲ ಒಂದು ಸವಲತ್ತುಗಳನ್ನು ಕೊಡ್ತಕ್ಕಂಥ ದೊಡ್ಡ ದಿಟ್ಟ ನಾಯಕ ಏನಾದ್ರು ಇದ್ರೆ ಅದು ಸುಧಾಕರ್. ಅವರ ಗ್ಯಾರಂಟಿ ಮೇಲೆ ಇವತ್ತು ನಾವು ಮತ ಕೇಳಬಹುದು ಪ್ರತಿ ಗ್ರಾಮದಲ್ಲಿ. ಇವತ್ತು ಎಷ್ಟು ಕಾರ್ಯಕ್ರಮ, ಇವತ್ತು 450 ಕೋಟಿ ರೂಪಾಯಿಯನ್ನ ಇವತ್ತು ತಾಲೂಕು ತಂದು ಇವತ್ತು ಮೊನ್ನೆ ಒಂದು ಸಮಾವೇಶದಲ್ಲಿ ಅವರೇ ಹೇಳ್ತಿದ್ರು ಏನೇನು ಕಾರ್ಯಕ್ರಮ ತಂದಿದ್ದೀನಿ ಅಂತ. ಅವರ ಗ್ಯಾರಂಟಿ ಮೇಲೆ ಮತ ಕೇಳೋಣ. ಇವತ್ತು ಅವರು ನಮ್ಮ ನಾಯಕರು, ಅವ್ರ ಗ್ಯಾರಂಟಿ ಇಟ್ಕೊಂಡು ಪ್ರತಿ ಮನೆಗೂ ಹೋಗೋಣ. ಅವರ ನೇತೃತ್ವದಲ್ಲಿ ಮುಂದೆ 5 ವರ್ಷಗಳಲ್ಲಿ ನಮ್ಮ ಗ್ರಾಮಕ್ಕೆ ಏನಾಗಬೇಕು, ಈ ತಾಲೂಕು ಏನಾಗಬೇಕು ಅನ್ನೋ ಮುಂದೆ ಇಟ್ಕೊಂಡು ಇವತ್ತು ನಾವು ಕೇಳೋಣ. ಯಾವುದೇ ರೀತಿಯ ಆತಂಕ ಇದ್ದರೆ ಇವತ್ತು ನೇರವಾಗಿ ನಾವು ಪ್ರತಿ ಮನೆಗೆ ಹೋಗಿ ಇವತ್ತು 5 ಗ್ಯಾರಂಟಿ ಇಟ್ಕೊಂಡು 6ನೇ ಗ್ಯಾರಂಟಿ ಸುಧಾಕರ್ ಅವರ ಗ್ಯಾರಂಟಿ ಇಟ್ಕೊಂಡು ನಾವು ಪ್ರತಿ ಮತವನ್ನು ಕೇಳಬೇಕಾಗ್ತಕ್ಕಂಥದ್ದು ನಮ್ಮ ಎಲ್ಲರ ಜವಾಬ್ದಾರಿ. ಇವತ್ತು ಬಹುಶಃ ಎಲ್ಲ ಯುವ ಮಿತ್ರರಿಗೆ ಬಹುಶಃ ಈ ಒಂದು ರಾಷ್ಟ್ರೀಯ ಭದ್ರತೆ ಬಗ್ಗೆ ಬಹಳ ಆತಂಕ ಇದೆ ಅಂತ ಹೇಳ್ತಾರೆ. ರಾಷ್ಟ್ರೀಯ ಭದ್ರತೆ ಅಂದ್ರೆ ಬರೀ ಧರ್ಮದ ಮೇಲೆ ಆಧಾರತಕ್ಕಂಥ ಮಾಡ್ತಕ್ಕಂಥ ರಾಜಕಾರಣ ಅಲ್ಲ. ಈ ದೇಶಕ್ಕೆ ವಿದ್ಯಾಭ್ಯಾಸ ಕೊಡಬೇಕು, ಆರೋಗ್ಯ ಕೊಡಬೇಕು, ಪ್ರತಿ ತಲಾದಾಯವನ್ನು ಹೆಚ್ಚಿಗೆ ಮಾಡಿದಾಗ ದೇಶದ ಭದ್ರತೆ, ಆರ್ಥಿಕ ಭದ್ರತೆ ಆಗ ಸುಭದ್ರ ಆಗುತ್ತೆ. ಧರ್ಮದ ಮೇಲೆ ಯಾವ್ದಾದ್ರು ರಾಜಕಾರಣ ದೇಶಗಳು ಮಾಡಿದ್ರೆ ಇವತ್ತು ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಇವತ್ತು ಇರಾಕ್ ಇರ್ಬೋದು, ಇರಾನ್ ಇರ್ಬೋದು, ಏನು ಧರ್ಮದ ಮೇಲೆ ಯಾರು ರಾಜಕಾರಣ ಮಾಡ್ತಿದ್ದಾರೋ ಧರ್ಮ ಇಟ್ಟುಕೊಂಡು ಆ ದೇಶ ಇವತ್ತು ಯುದ್ಧವನ್ನ ಸಾರಿದ್ದಾರೆ. ಆ ಹಂತದಲ್ಲಿ ಇವತ್ತು ಯಾರು ಕೂಡ ಆರ್ಥಿಕವಾಗಿ ಚೆನ್ನಾಗಿಲ್ಲ. ಬಹುಶಃ ಏನಾದ್ರು ಧರ್ಮದ ಮೇಲೆ ನಾವು ಹೋರಾಟ ಮಾಡಿದ್ರೆ ನಾವು ಕೂಡ ಮುಂದಿನ ದಿವಸಗಳಲ್ಲಿ ಜಾತಿ ಜಾತಿಯನ್ನು ಎತ್ತುಕಟ್ಟಿ ಇವತ್ತು ನಾವು ಅಭಿವೃದ್ಧಿಯನ್ನು ಮರೆತು ಇವತ್ತು ಯುವಕರು ಮತ್ತೆ ಧರ್ಮದ ಬಗ್ಗೆ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ದಯವಿಟ್ಟು ಬೇಡ. ನಮ್ಮ ವಿದ್ಯಾಭ್ಯಾಸ ಏನು, ನಮ್ಮ ಆರೋಗ್ಯ ಏನು, ನಮ್ಮ ತಲಾದಾಯ ಏನು, ಇಷ್ಟು ಗಮನದಲ್ಲಿಟ್ಕೊಂಡು ಪ್ರತಿ ಹಂತದಲ್ಲಿ ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ GDPಗಿಂತ ಇವತ್ತು ನಮ್ಗೆ ಕಮ್ಮಿ ಇದೆ ಭಾರತ. ಅಂದ್ರೆ ತಲಾದಾಯ ಕಮ್ಮಿ ಇದೆ ಅಂತ ಹೇಳ್ತಾರೆ, ದೇಶದ ಆರ್ಥಿಕ ಬೆಳವಣಿಗೆ ಕಮ್ಮಿ ಇದೆ, ಅದನ್ನ ನಾವು ಮುಂದಿಟ್ಬೇಕು. ಯುವಕರು ಅದನ್ನ ಕೇಳಬೇಕು, ತಲಾದಾಯ ಎಷ್ಟು, ನಮ್ಮ ಅಭಿವೃದ್ಧಿ ಏನು, ನಮ್ಮ ನಿರುದ್ಯೋಗ ಪರಿಸ್ಥಿತಿ ಏನು ಅಂತ ಹೇಳ್ಬೇಕು. ಅದನ್ನ ನಾವು ಮನವರಿಕೆ ಮಾಡಬೇಕು ಯುವಕರಿಗೆ. ಅಂತ ಹೇಳಿದ್ರೆ ಬರೀ ಧರ್ಮ ಒಂದೇ ಇವತ್ತು ನಮಗೆ ಊಟ ಕೊಡೋದಿಲ್ಲ, ಧರ್ಮ ಒಂದೇ ನಮ್ಮನ್ನು ಅಭಿವೃದ್ಧಿ ಮಾಡೋದಿಲ್ಲ ಅಂತ ಹೇಳ್ತಾ ನಾವು ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ಗೌತಮ್ ಅವರನ್ನ ಮತ್ತೆ ಈ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇತಿಹಾಸವನ್ನು ಮರುಕಳಿಸಬೇಕು. ಮತ್ತೆ ಗೌತಮ್ ಅವರು ಅತಿ ಹೆಚ್ಚಿನ ಮತಗಳಲ್ಲಿ ನಮ್ಮ ತಾಲೂಕಿನಲ್ಲಿ ಹಿಂದೆ ನಮ್ಮ ಸಾಹೇಬರು ಏನು ಸುಧಾಕರ್ ಅವರು ಕೊಟ್ಟಿದ್ದು ಅದೇ ಅಭಿಪ್ರಾಯವನ್ನು ಮತ್ತೆ ನಾವು ಕೊಡಬೇಕಾಗ್ತದೆ. ಅವರ ಗೌರವವನ್ನ ಈ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವರ ಅವರ ಮುಂದೆ ತಲೆ ಎತ್ತಿ ನಮ್ಮ ನಾಯಕರು ನಿಲ್ಬೇಕಾಗ್ತದೆ. ಇವತ್ತು ರಾಜ್ಯದಲ್ಲಿ ಟೀಕಾ ಪ್ರೆಸಿಡೆಂಟ್ ಹೆಂಗಿದಾರೋ ಈ ಒಂದು ಜಿಲ್ಲೆಯಲ್ಲಿ ಕೂಡ ನನ್ನ ಬೆಳಗ್ಗೆ ಸುಧಾಕರ್ ಅವರು, ಬಾಲಾಜಿ ಅವರು ತಲೆ ಎತ್ತಿ ಪ್ರದರ್ಶು ಈ ಒಂದು ಜಿಲ್ಲೆಯನ್ನ ತಲೆ ಎತ್ತಿ ನೋಡ್ತಕ್ಕಂಥ ಪರಿಸ್ಥಿತಿ ನಾವು ನಿಲ್ಲಿಸಬೇಕಂತ ತಮ್ಮೆಲ್ಲರ ಮುಖಾಂತರ ವೇದಿಕೆ ಮುಖಾಂತರ ಕೇಳಿ. ಜೈ ಹಿಂದ್, ಜೈ.
ಮತ್ತೆ ಹುಡ್ಕೊಂಡು ಉಂಟು ಮಾಡಿ ಇಲ್ಲದೆಲ್ಲ ಸೃಷ್ಟಿ ಮಾಡಿ ಏನೋ ಒಂದು ಕಟ್ಟಕತೆ ಕಟ್ಟಿ ಯುವಕರನ್ನ ಯಾಮಾರ್ಸಕ್ಕೆ ಹೋಗ್ತಾರೆ. ದಯವಿಟ್ಟು ಸರ್ಕಾರ ನಮ್ಮದೇ ಇದೆ. ನಮ್ಮ ಮಂತ್ರಿಗಳು ಬಹಳ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲೇ ನಂಬರ್ 1 ಮಂತ್ರಿ ಅಂತ ಹೆಸರು ತಗೊಂಡಿದ್ದಾರೆ. ಅದಕ್ಕೆ ನಾವು ಅವ್ರ ಕೈ ಬಲಪಡಿಸ್ಬೇಕು. ನಾವು ಕೈ ಬಲಪಡಿಸ್ಬೇಕಾದ್ರೆ ಹೋದ ವರ್ಷ ನಡೆದಂತ ಶಾಸನಸಭಾ ಎಲೆಕ್ಷನ್ ನಲ್ಲಿ ನಮ್ಮ ನಾಯಕರಾದ ಸುಧಾಕರನ್ ಅವರಿಗೆ ಅತಿ ಹೆಚ್ಚಿನ ಮತಗಳನ್ನ ನಮ್ಮ ಕಸಬಾ ಹೋಬಳಿಯಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ಗೌತಮ್ ಸರ್ ಅವ್ರಿಗೂ ಅದಕ್ಕಿಂತ ಹೆಚ್ಚಿನ ಒಂದು ಬಹುಮತವನ್ನು ಕೊಡಬೇಕು. ಮನೆ ಮನೆಗೆ ನಾವು ಹೋಗಿ ಎಲ್ಲರೂ ನಮ್ಮ 5 ಗ್ಯಾರಂಟಿಗಳ ಬಗ್ಗೆ ಮತ್ತೆ ನಮ್ಮ ನಾಯಕರು ನಮ್ಮ ಚಿಂತಾಮಣಿ ಕ್ಷೇತ್ರಕ್ಕೆ ಕಾಲೇಜ್ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ ಜೊತೆಗೆ ITI college ಎಲ್ಲ ಕಾಲೇಜುಗಳನ್ನ ಉನ್ನತೀಕರಣ ಮಾಡ್ತಿದ್ದಾರೆ. ಎಲ್ಲ ಕುಡಿಯೋ ನೀರಿನ ಕೆರೆಗಳನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ 10 ವರ್ಷಗಳ ಹಿಂದೆನೆ ಕೃಷ್ಣರಾಜಪುರ ಮತ್ತು ಸೋಮಯಾಜಲಹಳ್ಳಿ ಭಾಗದಲ್ಲಿ ದೊಡ್ಡ ಒಂದು ಇಂಡಸ್ಟ್ರಿಗಳನ್ನು ತರಬೇಕು ಅಂತ ಪ್ರಯತ್ನ ಮಾಡಿದ್ರು. ಮಸ್ತಾನಹಳ್ಳಿ ಭಾಗದಲ್ಲಿ ತರಬೇಕು ಅಂತ ಮಾಡಿದ್ರು. ನಾವು 10 ವರ್ಷ ಸೋತ ಕಾರಣ ಅವೆಲ್ಲ ನಿಂತೋಗಿದೆ. ಅವೆಲ್ಲ ವೇಗವಾಗಿ ಆಗ್ಬೇಕು ಅಂದ್ರೆ ನಾವೆಲ್ಲ ಅವರ ಬೆನ್ನೆಲುಬಾಗಿ ನಿಂತು ಹೆಚ್ಚಿನ ಮತಗಳಿಂದ ಗೆಲ್ಲಿಸಿದ್ರೆ ಕೇಂದ್ರದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇವೆಲ್ಲ ಕೆಲಸಗಳು ಸುಗಮವಾಗಿ ಆಗ್ತವೆ ಅಂತೇಳಿ ಇವೆಲ್ಲ ಒಂದು ಗಮನದಲ್ಲಿ ಇಟ್ಕೊಂಡು ನಾವೆಲ್ಲರೂ ಮನೆ ಮನೆಗೆ ಹೋಗಿ ಹೆಚ್ಚಿನ ಮತಗಳ ಅಂತರದಿಂದ ಸುಮಾರು 40,000 ಮೇಲೆ ಅವರಿಗೆ ನಮ್ಮ ತಾಲೂಕಿಂದ ಲೀಡ್ ಕೊಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಬಹಳ ದೊಡ್ಡ ಜವಾಬ್ದಾರಿ. ನಾನು ಇಷ್ಟು ದೊಡ್ಡ ಜವಾಬ್ದಾರಿ ತಗೊಳ್ತೀನ ಅಂತ ನನಗೆ ಅನುಮಾನ ಇದ್ದಾಗ chief minister, deputy chief minister ಏನ್ ಪರವಾಗಿಲ್ಲ ಹೋಗ್ಬಾ, ನಿಮಗೆ ಸುಧಾಕರ್ ಅವರಂತಹ ಒಳ್ಳೆ ಲೀಡರ್ಗಳಿದ್ದಾರೆ, ಅವ್ರು ನಿನ್ಗೋಸ್ಕರ ಕೆಲಸ ಮಾಡಿ ಗೆಲ್ಸ್ಕೊಂಡ್ ಬರ್ತಾರೆ.
ಆಂಜನೇಯ ಸ್ವಾಮಿ ಗುಡಿ గణపతిలో
ಅವ್ರ ಮೇಲೆ ನಂಬಿಕೆ ಇಟ್ಟು ನಾನು ಇಷ್ಟು ದೊಡ್ಡ ಹೆಜ್ಜೆಯನ್ನು ಕೂಡ ಇಟ್ಟಿದ್ದೀನಿ.
వాళ్ళు పక్కలనే పక్కలనే పోతా నిల్కని.
ಈ ದೇಶದಲ್ಲಿ ಕಳೆದ 10 ವರ್ಷಗಳಲ್ಲಿ ಏನೇನ್ ನಡೀತಾ ಇದೆ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಕೆಲವರು ಅವರ ಸುಳ್ಳುಗಳನ್ನ ನಂಬಿ ಅವ್ರಿಗೆ ವೋಟ್ ಹಾಕ್ಬಿಟ್ರು. ಅವ್ರು ವೋಟ್ ಹಾಕೋವಾಗ ಏನ್ ಕೇಳಿದ್ರು? ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ.
ಬಂದ 100 ದಿನದಲ್ಲಿ ಏನು ಕಪ್ಪು ಹಣ ಸ್ವಿಸ್ ಬ್ಯಾಂಕ್ ಅಲ್ಲಿ ಇದೆ ಅಂತ ಸೃಷ್ಟಿ ಮಾಡಿದ್ರು, ಅದನ್ನ ತಂದು ಪ್ರತಿಯೊಬ್ಬರ ಖಾತೆಗೂ 15 ಲಕ್ಷ ಕೊಡ್ತೀನಿ ಅಂತ ವಾಗ್ದಾನ ಮಾಡಿದ್ರು. 100 ಸ್ಮಾರ್ಟ್ ಸಿಟೀಸ್ ತರ್ತೀನಿ ಅಂದ್ರು, ಒಳ್ಳೆ ಆಸ್ಪತ್ರೆಗಳು ಕಟ್ಟಿಸ್ತೀವಂದ್ರು, ಮುದ್ರಾ ಲೋನ್ ಕೊಡ್ತೀವಂದ್ರು, ರೈತರಿಗೆ ನ್ಯಾಯ ಒದಗಿಸ್ತೀವಂದ್ರು, ಬುಲೆಟ್ ಟ್ರೈನ್ ತರ್ತೀವಂದ್ರು. ಯಾವುದೂ ಆಶ್ವಾಸನೆಗಳು ಇವತ್ತಿಗೂ 10 ವರ್ಷ ಆಗ್ತದೆ ಈಡೇರಿಸ್ತಾ ಇಲ್ಲ, ಯಾವುದೂ ಮಾಡಿಲ್ಲ. ಇವರೆಲ್ಲ ಮಾಡ್ತಾ ಇರೋದೇನು? ಈ 70 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರಗಳು ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿ ಹಿಡಿದು ಎಲ್ಲ ಪ್ರಧಾನಮಂತ್ರಿಗಳು ಈ ದೇಶದಲ್ಲಿ ಉದ್ಯೋಗಕ್ಕೋಸ್ಕರ ಕಟ್ಟಿದಂತ ಕಾರ್ಖಾನೆಗಳನ್ನು ಒಂದೊಂದಾಗಿ ಮಾರ್ತಾ ಬರ್ತಾ ಇದ್ದಾರೆ. ನಾವು ಕಟ್ಟೋದು, ಇವ್ರು ಮಾರೋದು. ಯಾವ್ದಾದ್ರು ಲಾಸ್ ಅಲ್ಲಿ ಆಗ್ತಾರೋ, ಲಾಸ್ ನಡೀತಾರೋ ಅಂತ ಕಾರ್ಖಾನೆಗಳು ಮಾಡ್ತೀವಿ. ಇವ್ರು ಏನ್ ಮಾಡ್ತಾರೆ? ಪ್ರಾಫಿಟ್ ಬರೋಂತವೇ ಮಾಡ್ತಾವ್ರೆ. ಯಾರಿಗ್ ಮಾರ್ತಾವ್ರೆ? ಒಂದು 4-5 ಜನ ಶ್ರೀಮಂತರಿಗೆ ಮಾರ್ತಾವ್ರೆ. ಯಾಕಪ್ಪ ಆ ಶ್ರೀಮಂತರಿಗೆ ಮಾರ್ತಾವ್ರೆ ಅಂದ್ರೆ, ಆ ಶ್ರೀಮಂತರು ಇವ್ರನ್ನ ಇನ್ವೆಸ್ಟ್ ಮಾಡಿ ಈ ಜಾತಿ ಜಾತಿ ಜಗಳ ತಂದಿಟ್ಟು ತಿರ್ಗಾ ಇವ್ರನ್ನ ಪ್ರಾಧಾನ್ಯವಂತ ಮಾಡ್ತಾರೆ. ಇದರಿಂದ ಇದೊಂಥರ ಸೈಕಲ್ ಆಗ್ತದೆ. ಇವ್ರು ಅವ್ರು ದುಡ್ಡು ಮಾಡ್ಕೊಳ್ಳೋದು, ಅವ್ರು ಇವ್ರು ಖರ್ಚು ಮಾಡೋದು. ಇಲ್ಲಿ ಜನಕ್ಕೆ ಏನೂ ಉಪಯೋಗ ಆಗ್ತಾ ಇಲ್ಲ. ನಾವು ಅಲ್ಪ ಸ್ವಲ್ಪ ಏನಾದ್ರೂ ಮಾಡಕ್ ಹೋದ್ರೆ ಎಲ್ಲ ಅಲ್ಲೇ ನಮ್ಮ ನಾಯಕರುಗಳ ಮೇಲೆ ಯಾವ ರೀತಿ ED, IT, CBI ರೇಡ್ಗಳು ನಡೀತಾ ನೀವೆಲ್ಲ ನೋಡ್ತಾನೆ ಇದ್ದೀರಾ. ನಾವ್ ಯಾರ ಜನಪರ ಕಾರ್ಯಕ್ರಮಗಳು ಮಾಡಕ್ಕೆ ಹೊರಟಿರ್ತೀವಿ, ಎಲೆಕ್ಟೆಡ್ ಗವರ್ಮೆಂಟ್ಸ್ ಇರ್ತವೆ, ಅದನ್ನ ಬೀಳಿಸುವಂತ ಹುನ್ನಾರ ಮಾಡ್ತಾರೆ. ಅದೇನಿಲ್ಲ, ನಮಗೆ ಸಿಂಪಲ್ ಮೆಜಾರಿಟಿ ಇದ್ರೆ ಸಾಕು, ಒಂದ್ 20 ಶಾಸಕರನ್ನ ಖರೀದಿ ಮಾಡೋದು, ಸರ್ಕಾರ ಬೀಳ್ಸೋದು, ಅವ್ರ ಸರ್ಕಾರ ತರೋದು, ಭ್ರಷ್ಟಾಚಾರ ಮಾಡೋದು. ಇವಾಗ ಯಾರು ಇವ್ರನ್ನ ಕೇಳುವಂತ ಪರಿಸ್ಥಿತಿ ಇಲ್ಲ. ಇವ್ರು ಯಾರ ಮಾತು ಕೇಳಲ್ಲ. ನಮ್ದೇ ರಾಜ್ಯ, ಒಂಥರ ಸರ್ವಾಧಿಕಾರ ಇವತ್ತು ತಾಂಡವಾಡ್ತಾ ಇದೆ ಈ ದೇಶದಲ್ಲಿ. ಜನ ಬಡವಾಗ್ತಾ ಇದ್ದಾರೆ. ಇಲ್ಲಿ ಜನಗಳ ಗೋಳು ಕೇಳೋರಿಲ್ಲ. ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿದಾಗ ನೀವು ಜನಗಳನ್ನ ಸೋಂಬೇರಿಗಳು ಮಾಡ್ತಾ ಇದ್ದೀರಾ, ನಿಮ್ ಕೈಲಿ ಆಗಲ್ಲ, ನೀವು ಸುಳ್ಳು ಬೇರೆ ಹೇಳ್ತಾ ಇದ್ದೀರಾ ಅಂತ ಏನೇನೋ ಹೇಳಿದ್ರು. ಆದ್ರೆ ಸರ್ಕಾರ ಅಸ್ತಿತ್ವಕ್ಕೆ ಬಂದ 8 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡಿದ್ವಿ. ಈಗ ಸರ್ಕಾರದ ಬೊಕ್ಕಸಕ್ಕೆ ಒತ್ತಡ ಆಗಿದೆ, ದುಡ್ಡಿಲ್ಲ, ಪೋಲ್ ಮಾಡ್ತಾ ಇದ್ದಾರೆ ಇಂತ ಹೊಸ ವರ್ಷ ಶುರು ಮಾಡಿದ್ದಾರೆ. ಆಮೇಲೆ ಈಡೇರಿಸಿದ್ರು, ಅವರು ಶುರು ಮಾಡ್ಕೊಂಡವ್ರು. ನಾನು ಗ್ಯಾರಂಟಿ, ಮೋದಿకి ಗ್ಯಾರಂಟಿ ಅಂತ ಹೇಳ್ತಾರೆ ಎಲ್ಲದಕ್ಕೂ. ಏನಪ್ಪ ಗ್ಯಾರಂಟಿ ಅಂದ್ರೆ ಮೋದಿకి ಗ್ಯಾರಂಟಿ ಏನ ಬಗ್ಗೆ ಅಂತ ಗೊತ್ತಿಲ್ಲ, ಸುಮ್ನೆ ಗ್ಯಾರಂಟಿ ಅಂತ ಹೇಳೋದು. ಈ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ AICC ಕೂಡ 2 ದಿನದ ಹಿಂದೆ 25 ಗ್ಯಾರಂಟಿಗಳು ಕೊಟ್ಟಿದೆ. 25 ಗ್ಯಾರಂಟಿಗಳು ಮುಖ್ಯವಾಗಿ ಮಹಿಳೆಯರಿಗೆ ತಿಂಗಳಿಗೆ 8,000 ರೂಪಾಯಿ ಅಂತ ಕೊಡುವಂಥದ್ದು.
ನಿರುದ್ಯೋಗ ಯುವಕರಿಗೆ ತಿಂಗಳಿಗೆ 8,000 ಅಂತ ಕೊಡುವಂತದ್ದಾಗೋದು. ಈ ರೀತಿ ಹಲವಾರು ಜನಪರ ಯೋಜನೆಗಳನ್ನ ಇಟ್ಕೊಂಡಿದ್ದಾರೆ. ದಯವಿಟ್ಟು ಕಾಂಗ್ರೆಸ್ಗೆ ಮತ ಕೊಡಿ. ಈ ದೇಶ ಸಂಕಷ್ಟದಲ್ಲಿದೆ. ಇವ್ರು ಹೀಗೆ ಬಿಟ್ರೆ ಇನ್ನೊಂದು ಬಾರಿ ಅವ್ರು ಏನಾದ್ರೂ ಅಧಿಕಾರದಲ್ಲಿ ಕೂತ್ರೆ ಪ್ರಜಾಪ್ರಭುತ್ವ ಇರಲ್ಲ. ನಾಳೆ ದಿನ ಬೇರೆ ಎಲ್ಲೋ ನಡೀತಾ ಇದೆ ದೌರ್ಜನ್ಯ, ನಾವು ಅವ್ರದಲ್ವ ಅವ್ರದೆಲ್ಲ ನಡೀತಾ ನಮ್ಗೇನು ಅಂತ ನಾವು ಸುಮ್ಮನೆ ಕೂತ್ಕೊಂಡ್ರೆ ನೆಕ್ಸ್ಟ್ ಸರದಿ ನಮ್ಮದೇ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಈ 20ನೇ ತಾರೀಕು ಬಹಳ ಮುಖ್ಯವಾದ ಚುನಾವಣೆ ಇದು. ಇದು ಈ ದೇಶದ ಭವಿಷ್ಯವನ್ನು ಬದಲಾಯಿಸುವ ಚುನಾವಣೆ ಇದು. ನಾನು ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ.
ಒಳ್ಳೆ
26ನೇ ತಾರೀಕು ನಿಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮ ಸೇವೆಗಾಗಿ ನನಗೊಂದು ಅವಕಾಶ ಕೊಡಬೇಕು, ನಿಮ್ಮ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ನಿಲ್ತೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಚಿಂತಾಮಣಿ ಇತಿಹಾಸ ತಮಗೆಲ್ಲರಿಗೂ ಗೊತ್ತೇ ಇದೆ. ಈ ಇತಿಹಾಸದಲ್ಲಿ ಚಿಂತಾಮಣಿಗೆ, ಸಾರ್ವಜನಿಕರಿಗೆ, ಕೂಲಿ ಕಾರ್ಮಿಕರಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ಆದ್ಯತೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ತಮಗೆಲ್ಲರಿಗೂ ಗೊತ್ತೇ ಇದೆ. ಚಿಂತಾಮಣಿಯಲ್ಲಿ ಸಾರ್ವಜನಿಕರಿಗೆ ಕಾದಿರಿಸತಕ್ಕಂಥ ಸ್ಥಳಗಳ ಬಗ್ಗೆ ಒಂದ್ಸಲ ಯೋಚನೆ ಮಾಡಿ. ಇಡೀ ನನಗೆ ಅನ್ನಿಸ್ತದೆ, ಇಡೀ ರಾಜ್ಯದಲ್ಲಿಯೇ ಇಂಥ ಒಂದು ಸಾರ್ವಜನಿಕ ಸ್ಥಳ ಗುರುತು ಮಾಡಿ ಸಾರ್ವಜನಿಕ ಮುಡುಪಾಗಿಟ್ಟು ಒಂದು ಸ್ಟೇಡಿಯಂ ಆಗಿರಬಹುದು, ವಿದ್ಯಾಲಯಗಳಾಗಿರ್ಬೋದು, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ಪಾಲಿಟೆಕ್ನಿಕ್ ಆಗಿರ್ಬೋದು, ತಾಲೂಕು ಆಫೀಸ್ ಆಗಿರ್ಬೋದು, ಯಾವುದೇ ತಗೊಳ್ಳಿ, ಪ್ರತಿಯೊಂದೂ ಊರಿನ ಮಧ್ಯೆ ಸಾರ್ವಜನಿಕರಿಗೆ ಅನುಕೂಲವಾಗಿರ್ತಕ್ಕಂಥ ಒಂದು ಸ್ಥಳಗಳಲ್ಲಿ ಗುರುತಿಸಿ ಆ ಕಾಲದಲ್ಲಿ ಆಂಜನೇಯವರು ಮಾಡಿದ್ರು. ಇದು ಅವ್ರಿಗೆ ನಾವು ಧನ್ಯವಾದಗಳು ತಿಳಿಸ್ಬೇಕಂತ ಒಂದು ಕರ್ತವ್ಯ ಆಗಿದೆ ನಮಗೆ ಬಂಧುಗಳೇ. ನಂತರ ನಮ್ಮ ನಾಯಕರ ತಂದೆಯಾದಂತಹ ಚೌಡರೆಡ್ಡಿಯವರು ಎಷ್ಟೊಂದು ದೂರದೃಷ್ಟಿ ಇಟ್ಕೊಂಡವರು ತಮ್ಮ ರಾಜಕೀಯ ಜೀವನ ನಡೆಸಿದ್ದಾರೆ ಅಂತ ಹೇಳ್ಬಿಟ್ಟು ತಮಗೆಲ್ಲರಿಗೂ ಗೊತ್ತೇ ಇದೆ. ಒಳ್ಳೆ ಒಂದು ರೀತಿಯಲ್ಲಿ ಯಾವುದೇ ದ್ವೇಷ ತಾರತಮ್ಯ ಇಲ್ಲದೆ ಮತ ತಗೊಂಡು ಅವರು ಮತಗಳ ಬಗ್ಗೆ ಯಾವುದೇ ಒಂದು ದ್ವೇಷ ರಾಜಕಾರಣ ಮಾಡದೆ ಅವರು ತಮ್ಮ ರಾಜಕೀಯ ಜೀವನವನ್ನ ಕಪ್ಪು ಚುಕ್ಕೆ ಇಲ್ಲದಂತಹ ಒಂದು ರೀತಿಯಲ್ಲಿ ಅವರು ನಡ್ಕೊಂಡು ನೀವಿವತ್ತು ನಿವೃತ್ತರಾಗಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತೇನೆ. ನಂತರ ನಮ್ಮ ನಾಯಕರಂತ ಸುಧಾಕರ್ ಅವರು 2 ಚುನಾವಣೆ ಎದುರಿಸಿದ್ರು, 2 ಚುನಾವಣೆಯಲ್ಲಿ ಗೆದ್ದಿವಿ. ನಂತರ ಸಾಮಾಜಿಕ ಸೇವಾಕರ್ತರಾಗಿ ಬಂದಂತಹ ವ್ಯಕ್ತಿಗಳು ಜನಗಳನ್ನ ಮರಳು ಮಾಡಿ 10 ವರ್ಷ ನಮ್ಮ ಚಿಂತಾಮಣಿ ತಾಲೂಕನ್ನ ಆಳಿದ್ದಾರೆ. ಈ ಆಳ್ವಿಕೆಯಲ್ಲಿ ಅವರು ನಡೆಸಿರ್ತಕ್ಕಂಥ ಏನು ಅಭಿವೃದ್ಧಿ ಕಾರ್ಯಗಳೇನು ಅಂತ ಹೇಳ್ಬಿಟ್ಟು ತಮಗೂ ಗೊತ್ತೇ ಇದೆ. ಅಭಿವೃದ್ಧಿ ಬಗ್ಗೆ ನೋಡಿದ್ರೆ ಶೂನ್ಯ.
ಮಾಡಿರೋ ಕಾರ್ಯಗಳೆಲ್ಲ ಕಳಪೆ. ಏನ್ ರೋಡ್ಗಳಾಗಿರ್ಬೋದು, ಕಟ್ಟಡಗಳಾಗಿರ್ಬೋದು, ಅವ್ರು ಕಟ್ಟಿದ್ದಾರೆ, ಮಾಡಿದ್ದಾರೆ. ಬಂಧುಗಳೇ, ನೀವು ಹೋಗಿ ನೋಡ್ಬೇಕು ಒಂದ್ಸಲ. ಅದಕ್ಕೆ ವಿಶೇಷವಾದ ಉದಾಹರಣೆ ಅಂತಂದ್ರೆ ನಮ್ಮ ಕೋಲಾರ ರಸ್ತೆಯಿಂದ ಹಿಡ್ಕೊಂಡು ಸೀಕಲ್ ಗ್ರಾಮದಿಂದ ಅಲ್ಲಿಂದ ಹಿಡ್ಕೊಂಡು ದೊಡ್ಡಬೊಮ್ಮನಹಳ್ಳಿವರೆಗೂ ಮಾಡಿದ್ದಾರೆ. ಸ್ವಲ್ಪ ಗಮನಿಸಿ ಆ ಒಂದು ಗುಣಮಟ್ಟವನ್ನ. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ, ಯಾವುದೇ ಒಂದು ಕೆಲಸಗಳಲ್ಲಿ ಅವರು ವಿನಾಕಾರಣ ದುಡ್ಡು ತಗೊಳ್ಳದೆ ಯಾವುದೇ ಒಂದು ಗುದ್ಲಿ ಪೂಜೆಗೆ ಹೋಗಿರುವಂತ ಉದಾಹರಣೆನೂ ಇಲ್ಲ. ಇಂಥವು ಬೇಕಾದಷ್ಟಿದೆ ಬಿಡಿ ಅಂತ ಹೇಳ್ತಾ ಹೋದ್ರೆ. ಅವರು ಈ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಅನಾಚಾರಗಳು, ಕಳಪೆ ಕಾಮಗಾರಿಗಳು ನಾವೆಲ್ಲರೂ ಅನುಭವಿಸಿದ್ದೇವೆ. ನಂತರ ತಮಗೆಲ್ಲರ ಒಂದು ಆಶೀರ್ವಾದದ ಮೇರೆಗೆ ಈ ಸಲ ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ಸೇರ್ಪಡೆಗೊಂಡು ಅತಿ ಹೆಚ್ಚಿನ ಮತಗಳಿಂದ ನಮ್ಮ ನಾಯಕನನ್ನು ಆರಿಸಿಕೊಂಡಿದ್ದೇವೆ. ಇದು ನಮ್ಮ ಅದೃಷ್ಟ. ಇದು ಒಂದೇ ಮಾತ್ರ ಅಲ್ಲ, 136 ಸೀಟು ಇಡೀ ರಾಜ್ಯದಲ್ಲೇ ಗೆದ್ದು ಇವತ್ತು ಸರ್ಕಾರವನ್ನ ರಚಿಸತಕ್ಕಂಥ ಶಕ್ತಿಯನ್ನ ಇವತ್ತಿನ ಸಾರ್ವಜನಿಕರು ಬಂಧುಗಳು ನಮ್ಮ ರಾಜ್ಯದ ಮತಬಾಂಧವರು ಕೊಟ್ಟಿದ್ದಾರೆ. ಆ ಮತಬಾಂಧವರಿಗೂ ಸಹ ಧನ್ಯವಾದ ತಿಳಿಸಬೇಕಾಗ್ತದೆ. ನಂತರ ಕಾಂಗ್ರೆಸ್ ಪಕ್ಷ ಏನ್ ಕೊಟ್ಟಿದೆ ಅಂತ ನೋಡಿದ್ರೆ, ಹಸ್ತ ಹಸ್ತ ನೋಡಿ, ಅಭಯ ಕೊಡುವಂತ ಹಸ್ತ, ಆಶೀರ್ವಾದ ಮಾಡುವಂತ ಹಸ್ತ, ದುಡಿಯುವಂತ ಹಸ್ತ. ಕಾರ್ಮಿಕರಿಗೆ ದುಡಿಬೇಕಂದ್ರೆ ಹಸ್ತ ಬೇಕೇ ಬೇಕು. ಈ ಒಂದು ಇಂಥ ಒಂದು ಹಸ್ತಕ್ಕೆ 5 ಗ್ಯಾರಂಟಿಗಳು ಕೊಟ್ಟಿದೆ. ಈ ಇಂಥ 5 ಗ್ಯಾರಂಟಿಗಳು ಕೊಡೋ ಸಮಯದಲ್ಲಿ, ಘೋಷಣೆ ಮಾಡಿದಂತ ಸಮಯದಲ್ಲಿ ವಿರೋಧ ಪಕ್ಷದವರು ಅನಂತ ಅಂತ ಟೀಕೆ ಮಾಡಿದ್ರು. ಇಂಥ ಒಂದು ಗ್ಯಾರಂಟಿಗಳು ಏನೋ ಅನುಷ್ಠಾನಕ್ಕೆ ಬರೋದು ಕಷ್ಟ, ಬರೀ ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರೆ 3 ತಿಂಗಳಲ್ಲಿ ಈ ಎಲ್ಲ ಒಂದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದು, ವಿಶೇಷವಾಗಿ ಶಕ್ತಿ ಯೋಜನೆ ಇವತ್ತು
ಕಸ್ಬಾ ಹೋಬಳಿಯ ನಮ್ಮ ಕಾರ್ಯಕರ್ತರ ಮತ್ತು ಮುಖಂಡರ ಸಭೆಯನ್ನ ಇವತ್ತು ಏರ್ಪಡಿಸಲಾಗಿದೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಲೋಕಸಭಾ ಕ್ಷೇತ್ರದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ KV Gautam ರವರೇ, ಈ ಒಂದು ಪ್ರಚಾರ ವಾಹನ ದೊಡ್ಡ ಮಟ್ಟದಲ್ಲಿ ಇವತ್ತು ಇಂಥ ಭೀಕರವಾದಂತಹ ಬರಗಾಲದ ಸಂದರ್ಭದಲ್ಲಿ ಇವತ್ತು ಇಂತಹ ಒಂದು ಕಾರ್ಯಕ್ರಮ ಜಾರಿಯಾಗಿದೆ. ಆಗ್ಲೇ ಮಾತಾಡ ಹೇಳ್ಕೊಳ್ಳೋದಿಷ್ಟೇ, ಇವತ್ತು 10 ತಿಂಗಳಲ್ಲಿ ಇಷ್ಟೆಲ್ಲ ನಮಗೆ ಒತ್ತಡ ಇದ್ರೂ ಸಹ ನಮ್ಮ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ನಾವು ಕೈಗೆತ್ತಿಕೊಂಡಿದ್ದೀವಿ. ಈಗಾಗಲೇ ತಮ್ಗೆ ಗೊತ್ತಿದೆ, ಗ್ರಾಮೀಣ ರಸ್ತೆಗಳಿಗೆ ಸುಮಾರು 25 ಕೋಟಿಗಳನ್ನ ನಾವು ಇವತ್ತು ಮಂಜೂರು ಮಾಡಿಸಿರ್ತಕ್ಕಂಥದ್ದಿದೆ. ಚುನಾವಣೆ ಮುಗಿದ ಮೇಲೆ ಟೆಂಡರ್ ಪ್ರಕ್ರಿಯೆಗಳಾಗಿ ಒಂದೊಂದು ಹೋಬಳಿಯಲ್ಲಿ 5-5 ಕೋಟಿವರೆಗೂ ಕೆಲಸವನ್ನ ಮಾಡುವಂತ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ಇನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಇವತ್ತು ಹಣ ತರುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಚಿಂತಾಮಣಿ ನಗರದಲ್ಲಿ 40 ಕೋಟಿಗೆ UGDಗೆ ತಂದಿರ್ತಕ್ಕಂಥದ್ದು.
ಇನ್ನು ಹಲವಾರು ರಸ್ತೆಗಳ ಅಭಿವೃದ್ಧಿ, ಚಿಂತಾಮಣಿಯಲ್ಲಿ ಒಂದು ರಸ್ತೆ ಓಟಿಕೆರೆಯಿಂದ TCR complex ವರೆಗೂ 8 ಕೋಟಿ ಚಿಲ್ಲರೆಯಲ್ಲಿ 8 ಕೋಟಿ 60 ಲಕ್ಷದಲ್ಲಿ ರಸ್ತೆ ಮಾಡುವಂಥದ್ದು. ಇನ್ನ ಸ್ಟೇಡಿಯಂ ಅಭಿವೃದ್ಧಿಗೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ. ಚಿಂತಾಮಣಿಯಲ್ಲಿ ಇವತ್ತು ನಿಮ್ಗೆ ಗೊತ್ತಿದೆ, 1949-50ರಲ್ಲಿ ಸ್ಥಾಪನೆಗೊಂಡಿರ್ತಕ್ಕಂಥ ಪಾಲಿಟೆಕ್ನಿಕ್ ದಿವಂಗತ MC Anjaneya Reddy ಅವರ ಒಂದು ಪ್ರಯತ್ನದ ಫಲವಾಗಿ ಮಂಜೂರಾಗಿರ್ತಕ್ಕಂಥದ್ದು. ಬಹುಶಃ ಈ ಮುಂದಿನ ವರ್ಷಕ್ಕೆ 2025ಗೆ ನಾನಲ್ಲಿ ನೋಡಿದೆ ಬೋರ್ಡಲ್ಲಿ 49 ಪ್ರಾರಂಭ, ಆದರೆ ಕ್ಲಾಸ್ ಅಧಿಕೃತವಾಗಿ ಸ್ಟಾರ್ಟ್ ಆಗಿದ್ದು 50ನೇ ಇಸ್ವಿಯಲ್ಲಿ. 50ನೇ ಇಸ್ವಿಯಿಂದ ಲೆಕ್ಕ ಹಾಕಿ ನೋಡಿದಾಗ ಈ ಬರ್ತಕ್ಕಂಥ ಮುಂದಿನ ವರ್ಷಕ್ಕೆ 75 ವರ್ಷಗಳಾಗ್ತವೆ. ಆ 75 ವರ್ಷಗಳಿಗೆ ಅನುಗುಣವಾಗಿ ನಾನು ಏನು ಅವತ್ತು ಕಟ್ಟಿರ್ತಕ್ಕಂಥ ಹಲವಾರು ಹಳೆ ಕಟ್ಟಡಗಳನ್ನು ಕೆಡವಿ ಹೊಸದಾಗಿ ಅದಕ್ಕೆ ವಿನ್ಯಾಸ ಮಾಡಿ ರಾಜ್ಯದಲ್ಲಿ ಅತ್ಯುತ್ತಮವಾದಂಥ ಒಂದು ಪಾಲಿಟೆಕ್ನಿಕ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದಕ್ಕೆ ಸುಮಾರು 70 ಕೋಟಿಗಳ ಒಂದು ಬೃಹದಾಕಾರವಾದಂಥ ಯೋಜನೆಯನ್ನು ಮಾಡಿ ಈಗ 15 ಕೋಟಿಗಳನ್ನ ಈ ವರ್ಷ ನಾವು ಮಂಜೂರು ಮಾಡಿಸ್ಕೊಟ್ಟಿದ್ದೀವಿ. ಚುನಾವಣೆ ಮುಗಿದ ಮೇಲೆ ಆ ಕೆಲಸ ಕೂಡ ಪ್ರಾರಂಭ ಆಗ್ತದೆ. ಆಸ್ಪತ್ರೆ, ವಿನೂತನವಾಗಿ ಆಸ್ಪತ್ರೆ ಮಾಡುವಂಥದ್ದು, ಇವೆಲ್ಲವನ್ನ ನಾವು ಮೊನ್ನೆ ನಮ್ಮ ಗ್ಯಾರಂಟಿಗಳ ಸಮಾವೇಶದಲ್ಲಿ ನಿಮಗೆಲ್ಲ ವಿಡಿಯೋ ಮುಖಾಂತರ ಬಹಳಷ್ಟು ಎಲ್ಲ ನೋಡ್ಸಿದ್ದೀವಿ. ಈ ರೀತಿ ಹೇಳ್ಕೊಂಡು ಹೋದ್ರೆ ಬಹಳಷ್ಟು ನಾವು ಇವತ್ತು ಈ ಭಾಗದಲ್ಲಿ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಕೈಗಾರಿಕೆಗಳ ಬಗ್ಗೆ ಈಗಾಗಲೇ ಶಿವಣ್ಣವರು ಮಾತಾಡುವಂಥ ಸಂದರ್ಭ, ಯಾರು ಶಿವಣ್ಣವರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, 10 ವರ್ಷ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಸುಮಾರು ಜನ ಯುವಕರಿಗೆ ನಾವು ಏನ್ ಉತ್ತರ ಕೊಡಬೇಕು ಅಂತ ಇವತ್ತು ನಮಗೆ ತೋಚ್ತಾ ಇಲ್ಲ. 10 ವರ್ಷ ಇವತ್ತು ವ್ಯರ್ಥ ಆಗಿರ್ತಕ್ಕಂಥದ್ದನ್ನ ಅದನ್ನ ತುಂಬತಕ್ಕಂಥದ್ದು ಹೆಂಗೆ ಅಂತ ಹೇಳಿ ಇವತ್ತು ಮತ್ತೆ ಮೊನ್ನೆ ನಾನು 560 ಎಕರೆಗಳನ್ನ ನಮ್ಮ ಕನ್ಶೆಟ್ಟಹಳ್ಳಿ ಭಾಗದಲ್ಲಿ, ಸೋಮಯಾಜದಲ್ಲಿ, ನಮ್ಮ ಮ್ಯಾಕಲ್ ಸೋನೇನಹಳ್ಳಿ, ಕೊಂಕತಿಮ್ಮನಹಳ್ಳಿ ಈ ಭಾಗದಲ್ಲಿ ಕಾಗತಿಗೆ ಹೊಂದ್ಕೊಂಡು ನೋಟಿಫಿಕೇಶನ್ ಮಾಡ್ತಿದ್ವಿ. ಆ ಭಾಗದ ರೈತರ ಒಂದು ಗಮನವನ್ನು ಇಟ್ಕೊಂಡು ಅವ್ರಿಗೆ ಒಳ್ಳೆ ಪರಿಹಾರವನ್ನ ಕೊಡ್ತಕ್ಕಂಥದ್ದು ಸುಮಾರು 140 ಎಕರೆ ಮಾತ್ರ ರೈತರದು, 423 ಎಕರೆ ಸರ್ಕಾರಿ ಜಾಗ ಗುರುತಿಸಿದ್ವಿ. ಅದಾದ್ಮೇಲೆ ಈಗ ಮಸ್ತೇನಹಳ್ಳಿಯಲ್ಲಿ ಏನು ಡೀಮ್ಡ್ ಫಾರೆಸ್ಟ್, ಇಲ್ಲಿ ಸೋಮಯಾಜನಹಳ್ಳಿದು ಸರ್ವೆ ನಂಬರ್ 88 ಡೀಮ್ಡ್ ಫಾರೆಸ್ಟ್ ಆಗಿದೆ. ನಮ್ಮ ಮಸ್ತೇನಹಳ್ಳಿ ಮಲ್ಕಾಪುರದ್ದು ಏನು ಸರ್ವೆ ನಂಬರ್ 40 ಡೀಮ್ಡ್ ಫಾರೆಸ್ಟ್ ಆಗಿದೆ. ಅದ್ರ ಬಗ್ಗೆ ಕೂಡ ಇವತ್ತು ಮುಂದಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವಂಥದ್ದಕ್ಕೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ಅದು ಬಿಟ್ಟು ಇದ್ದಾವೆ. ಇವತ್ತು ಗ್ರಾಮದ ಒಳಗಿರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿಗೆ ಇವತ್ತು ಆದ್ಯತೆ ಕೊಡ್ತಾ ಇದ್ದೀವಿ. ತಮಗೆ ಗೊತ್ತಿದೆ, ಮಾತಾಡಿದ್ರೆ ಜಲ್ ಜೀವನ್ ಮಿಷನ್ ಅಂತ ಹೇಳ್ತಾರೆ, ಮನೆ ಮನೆಗೂ ನಲ್ಲಿ ಅಂತ ಮಾತಾಡ್ತಾರೆ. ನಾನು ಹೇಳುವಂಥದ್ದು ಇಷ್ಟೇ ನಿಮಗೆ. ಹಿಂದೆ ನಾನು 2 ಬಾರಿ ಶಾಸಕನಾಗಿದ್ದಾಗ ಎಲ್ಲಾ ಗ್ರಾಮಗಳಿಗೂ ಟ್ಯಾಂಕ್ ಹಾಕ್ಸಿ ಹಲವಾರು ಗ್ರಾಮಗಳಿಗೆ ಮನೆ ಮನೆಗೆ ಇವತ್ತು ನಲ್ಲಿ ಹಾಕ್ಸುವಂತ ಕೆಲಸವನ್ನ ಮಾಡಿದ್ವಿ. ಆದ್ರೆ 2013ರಲ್ಲಿ ಸೋಲ್ತಾಗ ಹಲವಾರು ಗ್ರಾಮಗಳಿಗೆ ಟ್ಯಾಂಕ್ ಮಂಜೂರಾಗಿದ್ದಿತ್ತು, ಏನೋ ಟೆಂಡರ್ ಆಗಿದ್ದಿತ್ತು. ನಾನು ಸೋತ್ ಮೇಲೆ ಟ್ಯಾಂಕ್ ಕಟ್ಟಿದ್ರು, ಮತ್ತೆ ಅದಕ್ಕೆ ಪೈಪ್ಲೈನ್ ವ್ಯವಸ್ಥೆ ಮಾಡಿರ್ಲಿಲ್ಲ. ಈಗ ಏನು ನಾವು ಜಲ್ ಜೀವನ್ ಮಿಷನ್ ಮಾಡಿದೀವಿ ಅಂತ ಹೇಳ್ತಾರೆ. ಒಂದು ನಾನು ಪ್ರಶ್ನೆ ಕೇಳುವಂಥದ್ದು, 4.5 ಲಕ್ಷ ಕೋಟಿ GST ರೂಪದಲ್ಲಿ ರಾಜ್ಯ ಸರ್ಕಾರದಿಂದ ಹೋಗ್ತಾ ಇದೆ ಕೇಂದ್ರ ಸರ್ಕಾರ. ಅವ್ರು ಎಲ್ಲಿಂದ ದುಡ್ಡು ತಂದು ಕೊಡ್ತಾ ಇದ್ದಾರೆ ಜಲ್ ಜೀವನ್ ಮಿಷನ್ಗೆ? ನಮಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 51,000 ಕೋಟಿ ಮಾತ್ರ ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. ಇಷ್ಟ ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಹಣ ನಮ್ಮ ದುಡ್ಡು, ನಮ್ಮ ಈ ಭಾಗದ ನಮ್ಮ ಕರ್ನಾಟಕ ಜನತೆಯ ತೆರಿಗೆ ದುಡ್ಡು ಅವ್ರು ಇಟ್ಕೊಂಡು ಜಲ್ ಜೀವನ್ ಮಿಷನ್ ಅಂತೇಳಿ ಏನು 100ಕ್ಕೆ 100 ಕೇಂದ್ರ ಸರ್ಕಾರನೇ ಯೋಜನೆಗೆ ಹಣ ಕೊಟ್ಟಿದ್ರೆ ಅವ್ರು ಹೇಳ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಈ ಜಲ್ ಜೀವನ್ ಮಿಷನ್ ಅಲ್ಲಿ ಚಿಂತಾಮಣಿಗೆ 232 ಕೋಟಿ ರೂಪಾಯಿಯಷ್ಟು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ನಾನು ಮಂತ್ರಿಯಾಗ ಅಥವಾ ಶಾಸಕನಾಗ ಆಯ್ಕೆ ಆಗೋದಕ್ಕಿಂತ ಮುಂಚಿತವಾಗಿ ಕೇವಲ 45 ಗ್ರಾಮಗಳು ಮಾತ್ರ ಆಗಿತ್ತು. ಯಾಕೆ 2 ವರ್ಷದಿಂದ ನಿಮ್ ಕೈಲಿ ಮಾಡಕ್ ಆಗ್ಲಿಲ್ಲ? ಯಾಕೆ ನೀವು ಅದ್ರ ಕಡೆ ಗಮನ ಕೊಡಲಿಲ್ಲ? ಅವತ್ತು 45% ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರದ್ದು 45%, ಸಮುದಾಯದ ವಂತಿಕೆ ಕೇವಲ 10% ಇತ್ತು. ಯಾರು ಗುತ್ತಿಗೆದಾರರು ಮುಂದೆ ಬರಲಿಲ್ಲ. ಕಾರಣಗಳು ತಮಗೆ ಗೊತ್ತಿದೆ. ಯಾಕೆ ಗುತ್ತಿಗೆದಾರರು ಈ 10 ವರ್ಷದಲ್ಲಿ ಗುತ್ತಿಗೆ ವ್ಯವಸ್ಥೆ ಯಾವ ರೀತಿ ಕಟ್ಟುಪಾಡುಗಳಿತ್ತು, ನಿಯಮಗಳಿತ್ತು ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಆ ಕಾರಣಕ್ಕಾಗಿ ಯಾರು ಗುತ್ತಿಗೆದಾರರು ಮುಂದೆ ಬಂದಿರಲಿಲ್ಲ. ನಾನು ಮಂತ್ರಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜವಾಬ್ದಾರಿ ತಗೊಂಡ ಮೇಲೆ ಎಲ್ಲ ಗುತ್ತಿಗೆದಾರರನ್ನ ಸಭೆ ಕರೆದು, ನಾನಿದ್ದೀನಿ, ದಯವಿಟ್ಟು ನಿಮ್ಗೆ ಯಾವುದೇ ರೀತಿಯಾದಂತಹ ಒತ್ತಡ ಇರಬಾರ್ದು, ಬೇರೆ ಯಾವುದೋ ಲೆಕ್ಕಾಚಾರಗಳನ್ನ ತಲೆಯಲ್ಲಿ ಇಟ್ಕೋಬೇಡಿ, ಆ ರೀತಿ ಲೆಕ್ಕಾಚಾರಗಳು ನಮ್ಮ ಹತ್ರ ಇಲ್ಲ ಅಂತಕ್ಕಂಥ ಭರವಸೆಯನ್ನ ಕೊಟ್ಟ ಮೇಲೆ, ಮತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು 10% ಏನು ಸಮಾಜದ ವಂತಿಕೆ ಇತ್ತು, ಗ್ರಾಮಸ್ಥರ ವಂತಿಕೆ ಇತ್ತು, ಆ ವಂತಿಕೆಯನ್ನ ಅವರು ಸರ್ಕಾರನೇ ಭರಿಸ್ತದೆ ಅಂತಕ್ಕಂಥದ್ದು ಮಾಡಿದಾಗ ರಾಜ್ಯ ಸರ್ಕಾರದ ಪಾಲು 55%. ಎಷ್ಟು ಕೇಂದ್ರ ಸರ್ಕಾರದ್ದು? ಈಗ ಯಾರಿಗಿದು ಹೋಗುತ್ತೆ ಕೀರ್ತಿ, ಯಾರು ಜವಾಬ್ದಾರಿ ಆಗದೆ? ಎಲ್ಲ ನಾವೇ ಮಾಡಿದ್ದು ಅಂತ ಹೇಳ್ತೀರಲ್ಲ. ನೀವೇನಾದ್ರೂ 100ಕ್ಕೆ 100 ಹಣ ಕೊಟ್ಟಿದ್ರೆ ನಾವು ಒಪ್ತಾ ಇದ್ವಿ. ರಾಜ್ಯ ಸರ್ಕಾರದ ಪಾಲಿದೆ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಕೆಲಸ ಇವತ್ತು ಬಹಳಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಪ್ರಾರಂಭ ಆಗಿಲ್ಲ. ಇಡೀ ರಾಜ್ಯದಲ್ಲಿ.